ಹರಿಹರ ನಗರದ ಪ್ರಶಾಂತ್ ನಗರದಲ್ಲಿ ಇಂದು ತಾಲೂಕಿನ ಜನಪ್ರಿಯ ಶಾಸಕರಾದ ಬಿಪಿ ಹರೀಶ್ ರವರು ಮುಖ್ಯ ರಸ್ತೆಗೆ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಹರಿಹರ ನಗರಸಭೆ ಅಧ್ಯಕ್ಷರು ಶ್ರೀಮತಿ ಕವಿತಾ ಮಾರುತಿ ಬೇಡರ್, ಉಪಾಧ್ಯಕ್ಷ ಎಂ ಜಂಬಣ್ಣ, ವಾರ್ಡಿನ ಸದಸ್ಯರು ದಾದಾ ಕಲಂದರ್, ವಾಮನ್ ಮೂರ್ತಿ, ಪೌರಾಯುಕ್ತರು ಹಾಗೂ ವಾರ್ಡಿನ ಇನ್ನೂ ಅನೇಕ ಗಣ್ಯರು, ಹಿರಿಯರು, ನಗರಸಭೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ SM Zakir, AB news Kannada, Harihara.
ಇದು ಒಂದು ಆಗಿ ಚೆನ್ನಾಗಾಯ್ತು ಬಿಡ್ರಿ. ನಮ್ದು ಭಾಳ ತ್ರಾಸ ದೂರ ಸೈಡ್ ನಮ್ಮ ಇದಾವಲ್ಲಿ.
ಬರ್ರಿ ಅಧ್ಯಕ್ಷರೇ, ಮೇಡಮ್ ಬನ್ನಿ ಮೇಡಮ್.
ಈ ಕಡೆ ಬರ್ರಿ.
ಇಲ್ಲಿ ತೆಗೆದ್ರೆ ಇದು ಬರುತ್ತೆ ಅಣ್ಣ, ವಾಲ್ ಪೋಸ್ಟ್ ಬ್ಯಾನರ್.
ಯಾರು ತಲೆ ಮೇಲೆ ಹಾಕ್ಬೇಡ್ರಪ್ಪ. ಎಲ್ಲ ಮುಗಿದ.
ಬೇಡ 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 ಅದು ಬೇಡ, ಯಾಕಂದ್ರೆ ಎಲ್ಲರ ಮುಖ ಅಡ್ಡ ಆಗ್ಬಿಡುತ್ತೆ, ಕೈ ಹಿಡಿಯಕ್ಕೆ.
ಸರ್ ಒಂದ ನಿಮಿಷ.
ನಾ ಅದಕ್ಕೆ ಇಬ್ರಿಗೆ ಸೇರಿ ಹಾಕಿದ್ನಣ್ಣ.